ಬಂತ? ಈ ರೀತಿಯ ಪ್ರಶ್ನೆ ಕಾಡೋಕೆ ಶುರುವಾಗಿದೆ. ಶೋಧ ಕಾರ್ಯ ನಡೆಸದಿರಲು S I T ಅಧಿಕಾರಿಗಳು ನಿರ್ಧರಿಸಿದ್ದಾರೆ.
ಇವತ್ತು ಮಾಡಿ ಫೈನಲಿ ಅದನ್ನ ಕ್ಲೋಸ್ ಮಾಡುವಂತ ಸಾಧ್ಯತೆ ಕೂಡ ಇದೆ ಅನ್ನುವಂತ ಒಂದು ಲೆಕ್ಕಾಚಾರದ ಮಾತುಗಳು ಕೇಳಿ ಬರ್ತಾ ಇರುವಂತದ್ದು.
Dharmasthala ದ S I T ತನಿಖೆ ಒಂದು ಲಾಜಿಕಲ್ ಎಂಡಿಗೆ ಬರುವ ರೀತಿಯಲ್ಲಿ ಕಾಣಿಸ್ತಾ ಇದೆ. ಈಗಾಗಲೇ.
ಈ ಒಂದು ಕಾರಣಕ್ಕೋಸ್ಕರ ಇವತ್ತು S I T ಅಧಿಕಾರಿಗಳು ಬಹುತೇಕ ಇವತ್ತು ಮತ್ತು ನಾಳೆಯ ಒಳಗಾಗಿ ಈ ಒಂದು ಆಪರೇಷನ್ ಅನ್ನು ಅಂತ್ಯ ಮಾಡುವಂತಹ ಸಾಧ್ಯತೆಗಳು ದಟ್ಟವಾಗಿರುವಂತದ್ದು.
ಹಾ, ನಿನ್ನೆಯಿಂದ ಒಂದು ಚರ್ಚೆ ಸ್ಟಾರ್ಟ್. S I T ತನಿಖೆ ಕ್ಯಾನ್ಸಲ್ ಮಾಡ್ತಾರಂತೆ, S I T ತನಿಖೆ ನಿಂತೋಗುತ್ತಂತೆ ಅಂತ. ವಿಡಿಯೋ ಆರಂಭ ಆಗಕ್ಕೆ ಮುಂಚೆನೆ ಒಂದು ಮಾತನ್ನ ಹೇಳ್ತೀನಿ. ಗಿರೀಶ್ ಮಟ್ಟಣ್ಣ, ತಿಮರೋಡಿ sameer ಈ ಮೂರ್ ಜನನು ಅರೆಸ್ಟ್ ಆಗ್ತಾರೆ. ಈ ವಿಡಿಯೋನ ಸೇವ್ ಮಾಡಿ, ನನ್ನ ಮಾತು ನೆನ್ಪಿಟ್ಕೊಳ್ಳಿ, ಈ ವಿಡಿಯೋ ಸೇವ್ ಮಾಡ್ಕೊಳ್ಳಿ. ಈ ಮೂರ್ ಜನನು ಅರೆಸ್ಟ್ ಆಗ್ತಾರೆ, ಜೈಲಿಗೆ ಹೋಗ್ತಾರೆ. ಸ್ನೇಹಿತರೆ, S I T ತನಿಖೆ ಒಂದು ನಿರ್ಣಾಯಕ ಹಂತಕ್ಕೆ ತಲುಪಿದ ನಂತರ ಸರ್ಕಾರ ಮತ್ತು ವಿಪಕ್ಷ ಇದರ ಬಗ್ಗೆ ಕಿತ್ತಾಡ್ತದೆ, ಗುದ್ದಾಡ್ತದೆ ಅಂತ ಎಲ್ಲರೂ ಎಕ್ಸ್ಪೆಕ್ಟೇಷನ್ ನಲ್ಲಿದ್ರು. ಆದರೆ ಸರ್ಕಾರ ಮತ್ತು ವಿಪಕ್ಷ ನಡೆದುಕೊಂಡ ರೀತಿ ಬಹಳ ಅಚ್ಚುಕಟ್ಟಾಗಿತ್ತು ಮತ್ತು ನಿಷ್ಪಕ್ಷಪಾತವಾಗಿತ್ತು. ನೀನ್ ಯಾವುದೇ ಸಿದ್ಧಾಂತವನ್ನ ಪೂಜಿಸು, ನೀನ್ ಯಾವುದೇ ಸಿದ್ಧಾಂತವನ್ನ ಓಲೈಸು, ಅದು ರಾಜಕೀಯಕ್ಕಾಗಿ ಮಾತ್ರ. ಧರ್ಮಕ್ಷೇತ್ರ ಪುಣ್ಯಕ್ಷೇತ್ರಗಳ ವಿಚಾರ ಬಂತು ಅಂತಂದ್ರೆ ನಾನು ಪುಣ್ಯಕ್ಷೇತ್ರದ ಪರ ಅನ್ನುವ ಲೆಕ್ಕದಲ್ಲಿ ಸರ್ಕಾರ ಮತ್ತು ವಿಪಕ್ಷ ನಿಂತಂಗ ಆಯ್ತು. ಈಗ ಒಂದು ಚರ್ಚೆ ಎದ್ದಿದೆ, ಸರ್ಕಾರ S I T ತನಿಖೆಯನ್ನು ರದ್ದುಗೊಳಿಸುತ್ತೆ, S I T ತನಿಖೆ ಕತೆ ಮುಗೀತ್, ಇನ್ S I T ಮುಗ್ದೋಯ್ತು, S I T close ಅಂತ ಎಲ್ಲಾ ಮಾಧ್ಯಮಗಳಲ್ಲೂ ಚರ್ಚೆ. ಒಂದು ವಿಚಾರವನ್ನ ಬಹಳ ಸ್ಪಷ್ಟವಾಗಿ ಹೇಳ್ತೇನೆ, S I T ತನಿಖೆ ಯಾವ ಕಾರಣಕ್ಕೂ ನಿಲ್ಲೋ ಹಾಗಿಲ್ಲ, ನಿಲ್ಲಿಸಲ್ಲ. S I T ತನಿಖೆ ಈಗ ಆಲ್ರೆಡಿ ಎಲ್ಲಾ ಮಟ್ಟದಲ್ಲೂ ಕೂಡ ಅವರು ಇನ್ಫಾರ್ಮೇಶನ್ ಅನ್ನ ಗೇನ್ ಮಾಡಿದ್ದಾರೆ. ಈ ಷಡ್ಯಂತ್ರವನ್ನ ಯಾವ ರೀತಿ ಭೇದಿಸಬೇಕು ಅನ್ನುವಂತಹ ಎಲ್ಲಾ ಪ್ರಿಪರೇಷನ್ ನಲ್ಲಿದ್ದಾರೆ. ಈ ಒಂದು ಷಡ್ಯಂತ್ರವನ್ನ ಯಾವ ರೀತಿ ಭೇದಿಸಬೇಕು ಅನ್ನುವಂತಹ ಒಂದು ಪ್ರಿಪರೇಷನ್ ನಲ್ಲಿದ್ದಾರೆ. ಸ್ವತಃ ರಾಜ್ಯದ ಉಪಮುಖ್ಯಮಂತ್ರಿಗಳಾದಂತಹ ಡಿ ಕೆ ಶಿವಕುಮಾರ್ ಹೇಳ್ತಾರೆ ಇದೊಂದು ಷಡ್ಯಂತ್ರ ಅಂತ. ಸ್ವತಃ ಗೃಹ ಸಚಿವರಾದ ಜಿ ಪರಮೇಶ್ವರ್ ಅವರು ಹೇಳ್ತಾರೆ ಇದೊಂದು ಷಡ್ಯಂತ್ರ. ಮುಖ್ಯಮಂತ್ರಿಗಳು S I T ತನಿಖೆ ಮಾಡುವ ಮುಂಚೆ ಒಂದು ಮಾತು ಹೇಳ್ತಾರೆ, ಯಾರೋ ಒಬ್ಬ ಬಂದ್ರೆ ಅವ್ನ ಹೆಂಗ್ರಿ ನಂಬೋದು ಅಂತ ಕೇಳ್ತಾರೆ. ಅಂದ್ರೆ ವ್ಯವಸ್ಥಿತವಾಗಿ ನಡೆದಂತಹ ಷಡ್ಯಂತ್ರವನ್ನ ಸರ್ಕಾರ ಕಂಡಿಡಿಯುವಲ್ಲಿ ಯಶಸ್ವಿ ಆಯಿತು ಅನ್ನೋದನ್ನ ಯಾವುದೇ ರೀತಿ ಅನುಮಾನ ಬೇಡ. ಈಗ ಈ ತನಿಖೆ ಯಾವ ಮಟ್ಟದಲ್ಲಿ ಆಗುತ್ತೆ ಅಂತಂದ್ರೆ ಈ ಷಡ್ಯಂತ್ರವನ್ನ ಭೇದಿಸುವುದು. ಅಂದ್ರೆ ಈ ಒಂದು ಅಪಪ್ರಚಾರವನ್ನ ಸತತವಾಗಿ ಹಲವಾರು ವರ್ಷಗಳಿಂದ ಮಾಡಿಕೊಂಡು ಬಂದಂತಹ ತಿಮರೋಡಿಯನ್ನ, ಗಿರೀಶ್ ಮಟ್ಟಣ್ಣನವರನ್ನ, ಇತ್ತೀಚೆಗೆ ನಿನ್ನೆ ಮೊನ್ನೆ ಬಂದಂತಹ ಎಂ ಡಿ ಸಮೀರನ್ ಎಲ್ಲಾ ಬ್ಯಾಂಕ್ ಅಕೌಂಟ್ಗಳ ವಿವರಗಳನ್ನ ಚೆಕ್ ಮಾಡ್ತಾರೆ. ಎಂ ಡಿ sameer ಎಲ್ಲೆಲ್ಲಿ ಹೇಗೆ ಹೇಗೆ ಡೀಲ್ ಆದ ಅನ್ನುವಂತಹ ವಿಚಾರ ಸದ್ಯದಲ್ಲೇ ಹೊರಗೆ ಬರುತ್ತೆ. ನಾನು ಹೇಳೋದಕ್ಕಿಂತ ಹೆಚ್ಚಾಗಿ S I T ಅವ್ರು ಹೇಳಿದ್ರೆ ಬಹಳ ಚೆನ್ನಾಗಿರುತ್ತೆ ಅನ್ನೋ ಕಾರಣಕ್ಕೆ ನಾನು ಅದನ್ನ ತುಂಬಾ ಕಾನ್ಫಿಡೆನ್ಷಿಯಲ್ ಆಗಿರ್ತಾ ಇದ್ದೀನಿ. ನನ್ನ ಹತ್ರ ಮಾಹಿತಿ ಇದೆ, sameer ಎಲ್ಲಿ, ಯಾವಾಗ, ಎಷ್ಟಕ್ಕೆ, ಯಾರು ಕರ್ಕೊಬಂದಿದ್ರು, ಕರ್ಕೊಬಂದು ಡೀಲ್ ಮಾಡಿಸಿದ್ ಯಾರು, ಎಂ ಡಿ ಸಮೀರನ್ನ ಈ ಗ್ಯಾಂಗ್ಗೆ ತಂದು ಬಿಟ್ಟವ್ರು ಯಾರು, ಅದೇ ಸಮುದಾಯದ ಇನ್ನೊಬ್ಬ ಮಹಿಳೆ, ಎಲ್ಲ ವಿಚಾರ ನಮಗ್ ಗೊತ್ತಿದೆ. ಸಮುದಾಯವಾರು ನಾನು ಮಾತಾಡ್ತಾ ಇಲ್ಲ, ಆದರೆ ಈ ಎಲ್ಲಾ ಷಡ್ಯಂತ್ರ ನಡೆದಿದ್ದು ಅಲ್ಲಿಂದಲೇ. ಸರ್ಕಾರ ಬಹಳ ಕ್ಲಿಯರ್ ಆಗಿ ಇನ್ವೆಸ್ಟಿಗೇಷನ್ ಅನ್ನ ಮಾಡುತ್ತೆ. ಇನ್ನ ಭೀಮ, ಈಗ ಬಂದಿರುವಂತಹ ಭೀಮನ ಹೆಸರೇನು ಅಂತ ಇಡೀ ಸದನದಲ್ಲೇ ಹೇಳಿದ್ದಾರೆ, ನಾನು ಅದನ್ನೇನು ಹೇಳ್ಬೇಕಾಗಿಲ್ಲ. ಆ ವ್ಯಕ್ತಿಯ ಹಿನ್ನೆಲೆಯನ್ನ Dharmasthala ದ ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರು ಹೇಳಿದ್ದಾರೆ, ಅದನ್ನು ನಾನು ಹೇಳ್ಬೇಕಾಗಿಲ್ಲ. ಸುಮಾರು ಎರಡು ಸಾವಿರದ ಇಪ್ಪತ್ತೆರಡರಿಂದ ಅವನನ್ನ ಪೋಷಿಸಿದ ವ್ಯಕ್ತಿಗಳು ಯಾರು? ಭೀಮ ಬಂತನಂತೆ, ಬೆಳಿಗ್ಗೆ ಬಂದು ಹಳ್ಳ ತೋರಿಸ್ತಾನಂತೆ, ಹಳ್ಳ ತೆಗಿಯಕ್ಕೆ ಹೆಲ್ಪ್ ಮಾಡಿಸ್ತಾನಂತೆ, ಹಳ್ಳ ತೆಗಿಯಕ್ಕೆ ಇದು ತೆಗಿರಿ ಇಲ್ಲ ಹಳ್ಳ ಅಂತ ಹೇಳ್ತಾನಂತೆ, ಹಳ್ಳ ತೆಗಿಸ್ತಾನಂತೆ. ಎಸ್ I T ಅಧಿಕಾರಿಗಳು ತೆಗಿತಾರಂತೆ. ಅದಾದ್ಮೇಲೆ ಭೀಮ ಯಾರೋ ಒಬ್ರು ಮನೆಗೆ ಹೋಗ್ ಯಾರ ಮನೆಗೆ ಹೋಗ್ತಾನೆ? ಇನ್ನೊಂದು ಧರ್ಮಾಧಿಕಾರಿ, ನಾನು ಕೂಡ ಧರ್ಮಾಧಿಕಾರಿ ಅಂತ ಕರೆದುಕೊಂಡಂತಹ ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಮನೆಗೆ ಹೋಗಿ ಕೂತ್ಕೋತಾನೆ. ಅನನ್ಯ ಭಟ್ರವರ ತಾಯಿ ಸುಜಾತಾ ಭಟ್, ನನ್ನ ಮಗಳ ಕೊಲೆಯಾಗಿದೆ, ಆಕೆಗೆ ನ್ಯಾಯ ಬೇಕು, ಅವಳ ಆತ್ಮಕ್ಕೆ ಶಾಂತಿ ಬೇಕು, ಅವಳ ಅಸ್ಥಿಪಂಜರವನ್ನ ಕೊಡಿ ಅಂತ ಬಂದಂತಹ ಮಹಿಳೆ ಫೇಕ್ ಅಂತ ಗೊತ್ತಾಗ್ತಿದ್ದಂಗೆನೆ ಆಕೆಯ ಇಂಟರ್ವ್ಯೂ ಮಾಡಿದಂತಹ ಎಲ್ಲಾ ವಿಡಿಯೋಸ್ಗಳು ಕೂಡ ಡಿಲೀಟ್ ಆಗ್ತವೆ, ಎಕ್ಸೆಪ್ಟ್ ಯುನೈಟೆಡ್ ಮೀಡಿಯಾ. ಇನ್ನೆಲ್ಲಾದ್ರಲ್ಲೂ ಕೂಡ ಡಿಲೀಟ್ ಮಾಡ್ತಾರೆ ಆಕೆ ಇಂಟರ್ವ್ಯೂನ, ಇವರ ಚೇಲಾ ಯೂಟ್ಯೂಬ್ಗಳೇ. ಆಕೆ ಸುವರ್ಣ ನ್ಯೂಸ್ನಲ್ಲಿ ಒಂದು ರಿಪೋರ್ಟ್ ಮಾಡಿದ್ರೆ ವಿಡಿಯೋ ಮಾಡಿ ಹೇಳ್ತಾಳೆ, ಏ ಇಲ್ಲೇ ಇದ್ದೀನಿ, ಎಲ್ಲೂ ಹೋಗ್ಬೇಕಾಗಿಲ್ಲ, ನಾನು ಯಾರ ಮನೇಲಿ ಇರ್ಬೇಕು ಅವ್ರ ಮನೇಲೇ ಇದ್ದೀನಿ. ಆಕೆ ಕೂಡ ಮಹೇಶ್ ಶೆಟ್ಟಿ ತಿಮರೋಡಿ ಮನೇಲಿರ್ತಾರೆ. ಇನ್ನೊಬ್ಬ ಬಾಂಬ್ ಮಟ್ಟಣ್ಣ, ಗಿರೀಶ್ ಮಟ್ಟಣ್ಣ, ಅವನು ಬಂದಾಗೆಲ್ಲ ಲೈವ್ ಮಾಡ್ತಾನಲ್ಲ, ಅವನು ಕೂಡ ಮಹೇಶ್ ಶೆಟ್ಟಿ ತಿಮರೋಡಿ ಮನೆಯಲ್ಲೇ ಮಾಡ್ತಾನೆ. ಸೊ ಇದೊಂದು ವ್ಯವಸ್ಥಿತವಾದ ಗುಂಪು ಆ ಮನೆಯಿಂದ ಆಪರೇಟ್ ಆಗ್ತಾ ಇದೆ ಅಂತಂದ್ರೆ ಸರ್ಕಾರಕ್ಕೆ ಈ ಮಾಹಿತಿ ಇರಲ್ವೇನು? ಸರ್ಕಾರ ಈಗ ಭೇದಿಸಲು ಆರಂಭ ಮಾಡುತ್ತೆ. ನನ್ನ ಪ್ರಕಾರದಲ್ಲಿ ಇನ್ನೊಂದು ತಿಂಗಳು, ಒಂದೂವರೆ ತಿಂಗಳಲ್ಲಿ ಇವರೆಲ್ಲ ಬಂಡವಾಳಗಳು ಬಯಲಿಗೆ ಬರ್ತವೆ. ಎಸ್ I T ತನಿಖೆಯನ್ನ ಮಾಡ್ತದೆ. ಇವರಿಗೆ ಹಣ ಎಲ್ಲೆಲ್ಲಿಂದ ಬರ್ತಾ ಇದೆ ಅನ್ನುವುದಂತ ತೆಗೆದು ತೋರಿಸುತ್ತೆ. ಇವರ ಅಕೌಂಟ್ ವೆರಿಫಿಕೇಶನ್ಗಳಾಗ್ತವೆ. ಎಲ್ಲೆಲ್ಲಿ ಕ್ಯಾಶ್ ಟ್ರಾನ್ಸಾಕ್ಷನ್ಗಳಾಗಿತ್ತು ಅನ್ನೋದ್ರ ವಿಚಾರಗಳು ಹೊರಗೆ ಬರ್ತವೆ. ಒಂದು ಧರ್ಮ ಕ್ಷೇತ್ರವನ್ನ ಯಾವ ರೀತಿಯ ಒಂದು ಚಕ್ರವ್ಯೂಹವನ್ನ ಮಾಡಿದ್ರೋ ಅಭಿಮನ್ಯು ಅದನ್ನ ಭೇದಿಸ್ತಾನೆ, ಅಭಿಮನ್ಯು ಅದನ್ನ ಭೇದಿಸ್ತಾನೆ. ಮಹಾಭಾರತದಲ್ಲಿ ಅಭಿಮನ್ಯುವನ್ನ ಮೋಸ ಮಾಡಿಕೊಂಡ್ರು, ಇಲ್ಲಿ ಆಗ್ಲಿಲ್ಲ. ಇಲ್ಲಿ ಧರ್ಮ ಗೆಲ್ ಧರ್ಮ ಅಧರ್ಮಗಳ ನಡುವಿನ ಯುದ್ಧದಲ್ಲಿ ಇವತ್ತು ಧರ್ಮ ಗೆಲ್ಲುವ ಹತ್ತಿರ ಬಂದಿದೆ, ಸನಿಹದಲ್ಲಿದ್ದೇವೆ. ಜನರು ಯಾರ್ಯಾರು ಮಬ್ಬಾಗಿ ಬಾಯಿಗೆ ಬಂದಂಗೆ ಕಮೆಂಟ್ಗಳಾಗ್ತಾ ಇದ್ರು ಅವರೆಲ್ಲರೂ ಕೂಡ ಕ್ಷಮೆ ಕೇಳ್ತಾ ಇದ್ದಾರೆ, ಬೇಜಾರು ಮಾಡ್ಕೋಬೇಡಿ, ನಿಮ್ ಜೊತೆಗೆ ನಾವಿದ್ದೇವೆ, ನಿಮಗೆ ಆ ಥರ ಎಲ್ಲ ಕಮೆಂಟ್ ಹಾಕ್ಬಾರ್ದಿತ್ತು ಅಂತ ಪದೇ ಪದೇ ಹೇಳ್ತಾ ಇದ್ದಾರೆ. ನಾವು ಅದಕ್ಕೆ ಆಭಾರಿ. ಫ್ರಮ್ ಡೇ ಒನ್ ನಾವು ಫೈಟ್ ಮಾಡಿದ್ದೀವಿ, ನಮ್ಗೆ ಆ ಹೆಮ್ಮೆ ಇದೆ. Dharmasthala ದ ಪರವಾಗಿ ನಿಂತಿದ್ದೀವಿ, ಧರ್ಮಕ್ಷೇತ್ರದವನ್ನ ರಕ್ಷಣೆಗಾಗಿ ನಿಂತಿದ್ದೇವೆ. Dharmasthala ದ ಇತಿಹಾಸದಲ್ಲಿ vikas shastry ಮಾತ್ರ ಅಲ್ಲ, ಧರ್ಮಕ್ಷೇತ್ರದ ಇತಿಹಾಸದಲ್ಲಿ ಯಾರ್ಯಾರು ಇವತ್ತು ಧರ್ಮಕ್ಷೇತ್ರದ ಪರವಾಗಿ ನಿಂತರೋ ನೀವೆಲ್ಲರೂ ಇರ್ತೀರ.
ನೀವೆಲ್ಲರೂ ಬರ್ದಿಟ್ಕೊಬಿಡಿ. ನೀವು ನಿಮ್ಮ ಮೊಮ್ಮಕ್ಳಿಗೋ ಮಕ್ಳಿಗೋ ಹೇಳ್ಬೋದು, ಆ ಕ್ಷೇತ್ರಕ್ಕೆ ಈ ರೀತಿ ಆದಾಗ ನಾನು ಅವತ್ತು ಇದನ್ನೆಲ್ಲ ಸೆಡಸತ್ ನಿಂತಿದ್ದೆ ಅಂತ ಇದನ್ನ ಹೇಳ್ಬೋದು. ನೀವು ಆರಾಮಾಗಿ ಧೈರ್ಯದಿಂದ ಹೇಳ್ಬೋದು. ಈ ವಿಡಿಯೋನ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಸೇವ್ ಮಾಡಿ ಇಟ್ಕೊಳ್ಳಿ. ಗಿರೀಶ್ ಮಟ್ಟಣ್ಣನವರ್, ಮಹೇಶ್ ಶೆಟ್ಟಿ ತಿಮರೋಡಿ, sameer md, ಈ ಮೂರು ಜನ ಅರೆಸ್ಟ್ ಆಗ್ತಾರೆ. ಈ ಮೂರು ಜನ ಅರೆಸ್ಟ್ ಆಗ್ತಾರೆ, ಜೈಲಿಗೆ ಹೋಗ್ತಾರೆ. ನೆನ್ಪಲ್ಲಿ ಇಟ್ಕೊಳ್ಳಿ. ಇದನ್ನ ತುಂಬಾ ಧೈರ್ಯದಿಂದ ಹೇಳ್ತಾ ಇದ್ದೀನಿ, ತುಂಬಾ ಕಾನ್ಫಿಡೆನ್ಸ್ ಇಂದ ಹೇಳ್ತಾ ಇದ್ದೀನಿ. ಇದ್ರ ಮೇಲೆ ಯಾರು ಬೆಟ್ ಕಟ್ಬೇಕಂದ್ರೆ ಕಟ್ಕೊಳ್ಳಿ, ಕಟ್ಕೊಳ್ಳಿ, ನಿಮ್ದೇ ಗೆಲುವು. ಈ ಮೂರು ಜನ ಅರೆಸ್ಟ್ ಆಗ್ತಾರೆ. ಎಸ್ I T ತನಿಖೆ ಇನ್ನ ನಡೆಯುತ್ತೆ. ಈಗ ಕಾದಿದೆ ಮಾರಿ ಹಬ್ಬ. ಸಿಗ್ಲಾ ಮುಂದಿನ ವಿಡಿಯೋದಲ್ಲಿ. ಬಾಯ್ ಬಾಯ್, ನಮಸ್ಕಾರ.